ಕಬ್ಬಿನ ಬಾಕಿ ಕೂಡ ಅಷ್ಟ. ನಿಮ್ಮಲ್ಲಿ ಒಂದ್ ನೂರ ಹತ್ತು ಕೋಟಿ ರೂಪಾಯಿ ಸಂಕೇಶ್ವರ ಕಾರ್ಖಾನೆ ಬಾಕಿ ಉಳಿದು. ಆದ್ರೂ ಕಬ್ಬಿನ ಬಾಕಿ ಕೇಳೋರು ಯಾರ? ಯಾರು ಕೇಳಿಲ್ಲ. ಯಾವಾಗ ಈ ಹಸಿರು ಶಾಲ ಕರ್ನಾಟಕ ರಾಜ್ಯ ರೈತ ಸಂಘ ಅಲ್ಲಿ ಹೋತು ಅವಾಗ ಎಚ್ಚರ. ಕಬ್ಬು ಕಳಿಸುದು ಹದಿನಾಲ್ಕು ತಿಂಗಳು ಬೆಳೆದ ಹದಿನೈದು ದಿವಸ ಕೊಡ್ಬೇಕು ಅನ್ನೋ ಕಾನೂನು ಯಾಕೆ ಕೊಟ್ಟಿಲ್ಲ? ಕೊಡ್ಲೇಬೇಕಾ? ಕೊಡಿದ್ರೆ ಯಾರು ಬಿಡಂಗಿಲ್ಲ. ಹತ್ತು ವರ್ಷದಿಂದ ಕಬ್ಬಿನ ರೇಟ್ ಎರಡ್ ಸಾವಿರದ ಏಳ್ನೂರ ಎಂಟ್ನೂರ ಐತೆ. ಹತ್ತು ವರ್ಷದಿಂದ ಗೊಬ್ಬರ ಎಷ್ಟಿತ್ತು? ಈಗ ಡಿ ಎ ಪಿ ಎಷ್ಟಿತ್ತು, ಕಾಂಪ್ಲೆಕ್ಸ್ ಇತ್ತು, ಪೆಟ್ರೋಲ್ ಡೀಸೆಲ್ ಎಷ್ಟಿತ್ತು? ಇವಾಗ ಡಬಲ್ ಆಗಿಲ್ಲ. ನಮ್ಮ ಕಬ್ಬಿಗೆ ಯಾಕೆ ಐದ್ ಸಾವಿರದ ಐದ್ನೂರು ರೂಪಾಯಿ ಸಿಗ್ಲಿಲ್ಲ? ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ ಕ ಒಂದು ಟನ್ ಕಬ್ಬು ಬೆಳೆದ್ರ, ಒಂದು ನೂರು ಟನ್ ಕಬ್ಬು ಬೆಳೆದ್ರಪ್ಪ ಅಂದ್ರೆ ಇವತ್ತ ಐದೂವರೆ ಲಕ್ಷ ರೂಪಾಯಿ ಗೌರ್ಮೆಂಟ್ ತೆರಿಗೆ ಹಣ ಹೋಗ್ತೈತಿ. ಒಂದು ಟನ್ ಕಬ್ಬು ಇಪ್ಪಾಡ ಹದಿನೈದು ಲೀಟರ್ ಸ್ಪ್ರೀಟ್ ಬರ್ತೈತಿ. ಅದ್ರೊಳಗಿಂದ ಒಂದು ಟನ್ನಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ರಿ, ಕಾರ್ಖಾನೆ ಅವ್ರು ಮೂರುವರೆ ಸಾವಿರ ಕೊಡ್ರಿ. ಶ್ರಮ ನಮ್ಮದೈತೆ, ಕಬ್ಬು ನಮ್ಮದ, ಭೂಮಿ ನಮ್ಮದ, ಹನ್ನೆರಡು ತಿಂಗಳು ಬೆಳೆಯವ್ರ ನಾವು ಅಂದಾಗ ಸ್ಪೀಟ್ ಆಗೈತಿ. ಒಂದ್ ಟನ್ ಏನಾದ್ರು ಕಾರ್ಖಾನೆ ಒಳಗ್ ಕಾಟ ಹೊಡೆದ್ರಪ್ಪ ಅಂತಂದ್ರ ಹದಿನೆಂಟು ಸಾವಿರ ರೂಪಾಯಿ ಪ್ರಾಫಿಟ್ ಐತಿ. ಒಂದ್ ನೂರು ಟನ್ ಹೊಡೆದ್ರಪ್ಪ ಅಂದ್ರ ಒಂದ್ ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಪ್ರಾಫಿಟ್ ಐತಿ. ಅದ್ರೊಳಗಿಂದ ಒಂದ್ ಐದತ್ತು ಕೋಟಿ ಇಪ್ಪತ್ತು ಕೋಟಿ ಖರ್ಚು ಮಾಡಿ ನಿಮ್ಗೆ ಹೋಗಿ ಸಾವಿರ ರೂಪಾಯಿ ನೂರು ರೂಪಾಯಿ ಕೊಟ್ರೆ ನೀವು ಹೋಗಿ ಹಾಕ್ತೀರಿ. ಬಗ್ಗೆ ಹತ್ತು ಎಕರೆ ಹೊಲ ಆಯ್ತು, ಅಷ್ಟೇ ಐತೆ. ಹೊಲನ ಮಾರಿದ್ರೆ ಹೊಲ ತಗೊಂಡಿಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ರೈತ ಬಾಂಧವರೇ, ತರುಣರೇ, ಯುವಕರೇ ಹಾಗೂ ರೈತ ಮಾರ್ಗದರ್ಶಕರೇ, ಈ ಹೊತ್ತು ನಮ್ಮ ಊರಿಗೆ ಉದಯದ ದಿನ ಅಂತ ಹೇಳಬಹುದು. ಉದುಡಿ ಹೋಗಿದ್ದ ನಮ್ಮ ರೈತ ಸಂಘಟನೆಯು ಇವತ್ತು ಮತ್ತೆ ಚಿಗುರಿಕೊಂಡಿದ್ದು, ರೈತ ಸಂಘಟನೆಯ ನಾಯಕರಾದ ಶ್ರೀ ಪೂಜಾರಿ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಿಮ್ಮೆಲ್ಲರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಚಪ್ಪಾಳೆ.
ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂತ ನನ್ನ ಆ, ರಾಜ್ಯ ಮಟ್ಟದ ನಾಯಕರಾಗಿರ್ತಕ್ಕಂಥ ರಾಜೀವ್ ಪವಾರ್ ಅವರೇ ಮತ್ತು ಸುರೇಶಣ್ಣ ಪರಗಣ್ಣ ಅವರೇ, ಬಹಳಷ್ಟು ಎಲ್ಲಾ ತಾವೆಲ್ಲ ಮುಖಂಡರು ಸೇರ್ಯಾರು. ಎಲ್ಲರ ಹೆಸರನ್ನು ಹೇಳಂಗಿಲ್ಲ. ಎಲ್ಲರಿಗೂ ಆ ಒಂದ ಈ ಕಾರ್ಯಕ್ರಮ ಬಂದ ತಮಗೆಲ್ಲ ಧನ್ಯವಾದ ಹೇಳ್ತಾ, ಇದು ರೈತರಿಗೆ ಕಬ್ಬಿನ ಬಾಕಿ ಕೂಡ ಅಷ್ಟ. ನಿಮ್ಮಲ್ಲಿ ಒಂದ್ ನೂರ ಹತ್ತು ಕೋಟಿ ರೂಪಾಯಿ ಸಂಕೇಶ್ವರ ಕಾರ್ಖಾನೆ ಬಾಕಿ ಉಳಿದು ಉಳಿದಿತ್ತಿಲ್ರಿ. ಅದು ನಿಮ್ ಪಕ್ಷದವ್ರು ಕೇಳಿಲ್ಲ. ನಾನು ಕೂಡ ಬಿಜೆಪಿ ಓಟ್ ಹಾಕಿದವ, ಕಾಂಗ್ರೆಸ್ ಓಟ್ ಹಾಕಿದವ. ನೀವು ಅಟ್ಟೆ ಅಲ್ಲ, ಊರಾಗಿನವ್ರು ನಾವು ಕೂಡ ನಮ್ಮ ಮನೆಯಾಗಿನವ್ರು ಯಾರು ಪಕ್ಷ ಮಾಡ್ತಾರೆ, ನಮ್ಮ ಊರಾಗಿನವ್ರು ಮಾಡ್ತಾರೆ, ನೀವು ಪಕ್ಷ ಮಾಡ್ತೀರಿ. ಆದ್ರೂ ಕಬ್ಬಿನ ಬಾಕಿ ಕೇಳೋರು ಯಾರ? ಯಾರು ಕೇಳಿಲ್ಲ. ಯಾವಾಗ ಈ ಹಸಿರು ಶಾಲ ಕರ್ನಾಟಕ ರಾಜ್ಯ ರೈತ ಸಂಘ ಅಲ್ಲಿ ಹೋತು ಅವಾಗ ಎಚ್ಚರ ಆದ್ರು. ಒಂದು ನಾಲ್ಕು ದಿವಸ ನಿಮ್ ಫ್ಯಾಕ್ಟ್ರಿಗೆ ಹೋಗಿ ಒದರಾಡಿದ್ರು. ಯಾಕಪ್ಪ ಯಾರು ಬೇಕಾದವ್ರು ಇರ್ರಿ, ನಾವ ಕಬ್ಬು ಕಳಿಸುದು ಹದಿನಾಲ್ಕು ತಿಂಗಳು ಬೆಳೆದ ಹದಿನೈದು ದಿವಸ ಕೊಡ್ಬೇಕು ಅನ್ನೋ ಕಾನೂನು ಯಾಕೆ ಕೊಟ್ಟಿಲ್ಲ? ಕೊಡ್ಲೇಬೇಕಾ? ಕೊಡಿದ್ರೆ ಯಾರನ್ನು ಬಿಡಂಗಿಲ್ಲ. ಕೊಡ್ಲಿಲ್ಲ ಅಂದ್ರೆ ಡಿ ಸಿ ಆಫೀಸ್ ಹೋಗಿ ಬೀಗ ಯಾಕಾದ್ರು ಕೇಳಿದ್ರು. ಯಾವಾಗ ಡಿ ಸಿ ಆಫೀಸ್ ಹೋದ್ರು ಎರಡು ದಿವಸನಾಗ ನಿಮ್ಗೆ ಒಂದೂರ ಹತ್ತು ಕೋಟಿ ರೂಪಾಯಿ ಬಾಕಿ ಉಳಿದಿದೆ.
ಯಾಕಂತಂದ್ರ ಆರು ತಿಂಗಳು ಬಾಕಿ ಕೊಡದವ್ರು ಎರಡು ದಿವಸನಾಗ ಹೆಂಗ್ ರೊಕ್ಕ ಸೆಟ್ ಮಾಡ್ರು? ಯಾವಾಗ ನಾವು ಕೇಳ್ತು. ಯಾಕಂದ್ರ ಈ ಪ್ರಜಾಪ್ರಭುತ್ವವನ್ನ ಅಂಬೇಡ್ಕರ, ಗಾಂಧೀಜಿ, ಸಾವಿರಾರು ರಾಯಣ್ಣ ಅಂತವ್ರ ಸಾವಿರಾರು ತಾವ ಜೀವ ಬಲಿದಾನ ಮಾಡಿ ನಮಗೆಲ್ಲ ಹಕ್ಕು ಕೊಟ್ಟಿದಾರ, ಕಾನೂನು ಕೊಟ್ಟಿದಾರ, ಎಲ್ಲವನ್ನು ನಾವು ಪಡ್ಕೋಬೇಕಾಗಿತ್ತು. ಎಪ್ಪತ್ತೆಂಟು ವರ್ಷ ಆಯ್ತು ನಾವು ಶೋಷಣೆ ಆಗತ್ತು. ಬೆಳೆದ ಬೆಳೆ ಬೆಳೆ ಸಿಕ್ಕತ್ತೀರ? ಯಾಕೆ ಸಿಕ್ಕಿಲ್ಲ? ಹತ್ತು ವರ್ಷದಿಂದ ಕಬ್ಬಿನ ರೇಟ್ ಎರಡ್ ಸಾವಿರದ ಏಳ್ನೂರ ಎಂಟ್ನೂರ ಐತೆ. ಹತ್ತು ವರ್ಷದಿಂದ ಗೊಬ್ಬರ ಎಟ್ಟಿತ್ತು ಇರ, ಡಿ ಎ ಪಿ ಎಟ್ಟಿತ್ತು, ಕಾಂಪ್ಲೆಕ್ಸ್ ಇತ್ತು, ಪೆಟ್ರೋಲ್ ಡೀಸೆಲ್ ಎಟ್ಟಿತ್ತು, ಇವತ್ತೇನ್ ರೇಟ್ ಆಗೈತಿ? ನಾವೆಲ್ಲ ಅಭ್ಯಾಸ ಮಾಡ್ಬೇಕಾಗಿತ್ತು. ರೈತರ ಮಕ್ಕಳ ನಾವೆಲ್ಲ ಹಿರಿಯರ ಊರಾಗಿನವ್ರು ತೀರ್ಮಾನ ತಗೋಬೇಕಾಗಿತ್ತು. ನಮ್ದು ಯಾಕೆ ಡಬಲ್ ಆಗ್ಲಿಲ್ಲ? ನಮ್ಮ ಕಬ್ಬಿಗೆ ಯಾಕೆ ಐದ್ ಸಾವಿರದ ಐದ್ನೂರು ರೂಪಾಯಿ ಸಿಗ್ಲಿಲ್ಲ? ನಾವ ರೈತ ಸಂಘದವ್ರು ಬೇಡಿಕೆ ಇಟ್ಟುದು ಐದು ಸಾವಿರದ ಐದ್ನೂರು ರೂಪಾಯಿ ಒಂದು ಟನ್ ಕೊಡ್ಬೇಕು, ಕಾರ್ಖಾನೆಯವರ ಮೂರುವರೆ ಸಾವಿರ ರೂಪಾಯಿ ಕೊಡ್ಬೇಕು. ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ ಕ ಒಂದು ಟನ್ ಕಬ್ಬು ಬೆಳೆದ್ರ, ಒಂದು ನೂರ್ ಟನ್ ಕಬ್ಬು ಬೆಳೆದ್ರಪ್ಪ ಅಂದ್ರೆ ಇವತ್ತ ಐದೂವರೆ ಲಕ್ಷ ರೂಪಾಯಿ ಗೌರ್ಮೆಂಟ್ ತೆರಿಗೆ ಹಣ ಹೋಗ್ತೈತಿ. ಹೆಂಗ್ ಹೋಗ್ತೈತಿಪ್ಪ ಅನ್ನೋದು ಹೇಳ್ತಾನೆ, ನಮಗ್ ಗೊತ್ತಾಗ್ಬೇಕಲ್ಲ. ಏನ್ ಹೇಳುವಲ್ಪ ಅಧ್ಯಕ್ಷ, ಹೆಂಗ್ ನಮ್ಗ್ ಗೊತ್ತಾಗ್ಬೇಕಲ್ಲ. ಹೆಂಗಪ್ಪ ಅಂದ್ರ ಒಂದ್ ಟನ್ ಕಬ್ಬಿ ಪಾಡ ಹದಿನೈದು ಲೀಟರ್ ಸ್ಪ್ರೀಟ್ ಬರ್ತೈತಿ. ಸ್ಪ್ರೀಟ್ ಅಂದ್ರೆ ಗೊತ್ತಾತು? ಗೊತ್ತಾಗಿರ್ಬೇಕು, ಬಹಳಷ್ಟು ಮಂದಿ ಕುಡಿಯೋರ್ ಗೊತ್ತಾಕೈತಿ. ಆಟ ಸ್ಪ್ರೀಟ್ ಅಂದ್ರ ಸರಾಯಿ ಒಳಗ ಒಂದೇ ಹನಿ ಹಾಕಿರಪ್ಪ ಅಂದ್ರ ಒಂದ್ ಬಾಟ್ಲಿ ರೆಡಿ ಆಗ ನೂರಾರು ಬಾಟ್ಲಿ ತಯಾರಾಕವ. ಹತ್ತು ರೂಪಾಯಿದಾಗ ರೆಡಿ ಮಾಡಿ ತೊಂಬತ್ತು ರೂಪಾಯಿ ಟ್ಯಾಕ್ಸ್. ನಾವ ಐವತ್ತು ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರ ಅಂದ್ರೆ ಗೌರ್ಮೆಂಟ್ ತೆರಿಗೆ ಹಣ ಕಟ್ತು. ಅದ್ರೊಳಗಿಂದ ಒಂದು ಟನ್ನಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ರಿ, ಕಾರ್ಖಾನೆ ಅವ್ರು ಮೂರುವರೆ ಸಾವಿರ ಕೊಡ್ರಿ. ಶ್ರಮ ನಮ್ಮದೈತೆ, ಕಬ್ಬು ನಮ್ಮದ, ಭೂಮಿ ನಮ್ಮದ, ಹನ್ನೆರಡು ತಿಂಗಳು ಬೆಳೆಯವ್ರ ನಾವು. ಅಂದಾಗ ಸ್ಪ್ರೀಟ್ ಆಗೈತಿ, ಸಕ್ಕರೆ ಆಗೈತಿ. ಏನಾದ್ರು ಇನ್ನೊಂದು ಲಕ್ಷ ಇರ್ಲಿ ಕಬ್ಬಿಗೆ ಬಂದು ಹೇಳಿಬಿಡ್ತಾನ. ಒಂದ್ ಟನ್ ಏನಾದ್ರು ಕಾರ್ಖಾನೆ ಒಳಗ್ ಕಾಟ ಹೊಡೆದ್ರಪ್ಪ ಅಂತಂದ್ರ ಹದಿನೆಂಟು ಸಾವಿರ ರೂಪಾಯಿ ಪ್ರಾಫಿಟ್ ಐತಿ. ಒಂದ್ ನೂರು ಟನ್ ಹೊಡೆದ್ರಪ್ಪ ಅಂದ್ರ ಒಂದ್ ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಪ್ರಾಫಿಟ್ ಐತಿ. ಹೆಂಗಪ್ಪ ಅಂತಂದ್ರ ಒಂದ್ ಟನ್ ಲೆಕ್ಕಕ್ಕೆ ಇರಂಗಿಲ್ಲ ಹೊಡೆದ್ರಪ್ಪ ಅಂದ್ರ ಈಗ ಗೌರ್ಮೆಂಟ್ ಹೋಗ್ತಕ್ಕಂತ ಐದಾರು ಸಾವಿರ ರೂಪಾಯಿ ಟ್ಯಾಕ್ಸ್, ಸಕ್ಕರಿದ ಒಂದು ನಾಲ್ಕು ಸಾವಿರ, ಎಷ್ಟಾತು? ಹತ್ತು ಸಾವಿರ. ಮತ್ತ ಆ, ಇದ ಆ, ಈ ಸ್ಪ್ರೀಟ, ಈ ಬಗ್ಯಾಸ, ಸಿಪ್ಪಿ, ಮಳ್ಳಿ, ಎತ್ತನಾಲ, ಆವ ಇವ ಎಲ್ಲಾ ರೀತಿ ರೆಡಿ ಮಾಡ್ತಾರ. ಅವೊಂದ್ ಏಳೆಂಟು ಸಾವಿರ ರೂಪಾಯಿ ಇದಾವ ಲೆಕ್ಕಾಚಾರ. ಎಚ್ ಎಂ ಟಿ ಈಗ ಕಟಾವು ಸಾಗಾಣಿಕೆ ಅದ, ಕಟಾವು ಸಾಗಾಣಿಕೆ ಅದು ಕೂಡ ಇನ್ನೊಂದ್ ಸಾವಿರ ರೂಪಾಯಿ, ಸಾವಿರ ಹನ್ನೆರಡು ರೂಪಾಯಿ ಐತಿಲ್ಲ, ಅದ್ರದ್ದು ಕೂಡ ಅಲ್ಲಿ ಎಲ್ಲ ಮಾಡಿದ್ರ ಸುಮಾರು ಹದಿನೆಂಟು ಸಾವಿರ ರೂಪಾಯಿ. ಒಂದ್ ಏರಿಯಾ ಹತ್ತು ಸಾವಿರ ಕೃಷಿ ಒಂದ್ ದಿವಸ ಐದ್ನೂರು ಟನ್ ಹೊಡೆದಪ್ಪ ಅಂತಂದ್ರ ದಿವಸ ಹದಿನೆಂಟು ಕೋಟಿ ರೂಪಾಯಿ ಹೊಡಿತಾನು. ಒಂದ ನೂರ್ ನೂರ್ ದಿವಸ ನಡೀತಿದ್ರ ಎಷ್ಟಾತ್? ಒಂದ್ ಸಾವಿರದ ಎಂಟ್ನೂರು ಕೋಟಿ ರೂಪಾಯಿ ಕಾರ್ಖಾನೆ ಮಾಲೀಕ ಲೂಟಿ ಮಾಡ್ತಾನೋ. ಅದ್ರೊಳಗಿಂದ ಒಂದ್ ಐದತ್ತು ಕೋಟಿ ಇಪ್ಪತ್ತು ಕೋಟಿ ಖರ್ಚು ಮಾಡಿ ನಿಮ್ಗೆ ಹೋಗಿ ಸಾವಿರ ರೂಪಾಯಿ ನೂರು ರೂಪಾಯಿ ಕ್ವಾರ್ಟರ್ ನೀವು ಓಟ್ ಹಾಕ್ತೀರಿ, ಬಗೆ ಅಂದ್ರ ಇವತ್ತ ಇವೆಲ್ಲ ಅಭ್ಯಾಸ ಮಾಡ್ಕೋರಿ. ನಾವ್ ಯಾರನ್ನೂ ಕೂಡ ಇಲ್ಲಿ ಹೇಳ್ಸತ್ತಿಲ್ಲ. ನಾವ ಈ ದೇಶದ ಮಾಲೀಕರ, ನಾವು ಬಹುಸಂಖ್ಯಾತರ, ನಾವೆಲ್ಲ ಭೂಮಿ ನಮ್ಮೋದವ. ಇವತ್ ಹತ್ತು ವರ್ಷ ಇದ್ರೆ ನೋಡ್ರಿ, ಹತ್ತು ಎಕರೆ ಹೊಲ ಆಯ್ತು ಅಷ್ಟೇ ಐತೆ, ಹೊಲನ ಮಾರಿದು ಕರೆ ಹೊಲ ತಗೊಂಡಿಲ್ಲ.
ಯಾಕೆ ಸಾಲ ಆತು? ಹತ್ತು ಎಕರೆ ಹೊಲ ನಮ್ಮದ, ಭೂಮಿ ಬಾಳ ಬೆಳೆ ಬಾಳ ಬೆಳೆದು ಎಲ್ಲ ಮಾಡಿದ್ವು, ದುಡಿದ್ರು, ನಮ್ಮ ಮಾತು ದುಡ್ತಾನು, ಮನೆಯ ಮಕ್ಳು ದುಡ್ತಾವು, ದನ ಕರನು ದುಡ್ತಾವು, ಈ ಜಗತ್ ಕಣ್ಣ ಹಾಕಾಕ ಇಷ್ಟೆಲ್ಲಾ ದುಡಿಯಾತು. ಈ ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಎಮ್ ಎಲ್ ಎಗಳು ಇಪ್ಪತ್ತು ಮಂದಿ ನಿಮ್ ಬದಲು ಒಂದು ಸರಿ ಇಷ್ಟೆಲ್ಲ ಕರ್ತ ಕಷ್ಟ ಪಡತ್ತಾರು. ಕೈ ಐದ್ ಸಾವಿರದ ಐದ್ನೂರು ಕೊಡತ್ ಒಬ್ಬರೇ ಈ ರಾಜ್ಯದಾಗ ಮಾತಾಡೇನು, ಸಂಸದರು ಮಾತಾಡೇನು? ಕಾರ್ಖಾನೆ ಮಾಲೀಕರವರ ನೂರು ಮಂದಿ ಯಾವ ಪಕ್ಷದಾಗಿರುವರಕ್ಕ ಎಂಬತ್ತು ಮಂದಿ ಒಂದ್ ತಾಸಿನಾಗ ಹೊಂದಾಣಿಕೆ ಹಾಕಾರ. ಬಿಜೆಪಿ ಆಗಿರ್ಲಿ, ಜೆಡಿಎಸ್ ಕಾಂಗ್ರೆಸ್ ಆಗಿರ್ಲಿ, ನಮಗೇನಾಗೈತು ಪುಣ್ಯಾತ್ಮರು ಅಂತ ಹೇಳಕ್ ಬಂದು ನಾವ್ ಇವತ್ತ ನಾವ ಬಹುಸಂಖ್ಯಾತ ರೈತರ ಎಲ್ಲೋ ಜಿಲ್ಲೆ ಕೂತು ಮಾಡಿರ್ತಕ್ಕಂಥ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ನಂಬಿ ಓಟ್ ಹಾಕಿದ್ವು, ನಮ್ಮ ಬದಲು ಚಿಂತೆ ಮಾಡತ್ತಿಲ್ಲ ಅವ್ರ. ದೇಶದ ಪ್ರಧಾನಮಂತ್ರಿ ಕೂಡ ಸ್ವಾಮಿನಾಥನ ವರದಿಯನ್ನ ತರ್ತೀವಿ, ನಿಮ್ಮೆಲ್ಲ ರೇಟ್ ಡಬಲ್ ಮಾಡ್ತೀವಿ ಅಂತ ಹೇಳ್ರ. ಹೇಳ್ರಲ್ಲ, ಹತ್ತು ವರ್ಷದಿಂದ ಹೇಳ್ರ. ಅಲ್ಲಿ ಮತ್ತೆ ಪ್ರಧಾನಮಂತ್ರಿ ಆದ್ರ ಇನ್ನುವರೆಗೆ ದೇಶದ ಪ್ರಧಾನಮಂತ್ರಿ ಸುಳ್ಳು ಹೇಳಿದ್ರು, ನಮ್ಗೆ ಸಿಟ್ಟು ಬರಬಾರ್ದು. ಮುಖ್ಯಮಂತ್ರಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ, ಸುಳ್ಳು ಹೇಳಿದ. ಬರ ಪರಿಹಾರ ಅಂತಂದ್ರು ನಾಲ್ಕನೇ ಪರಿಹಾರ ಕೊಡ್ಲಿಲ್ಲ ಭಿಕ್ಷುಕರಂಗ. ಈ ಸಲ ಪ್ರಭಾವ ಬಹಳ ಹೋಗೈತೆ. ಒಂದ್ ಹೆಕ್ಟರ್ ಹದಿನೇಳು ಸಾವಿರ ರೂಪಾಯಿ, ಐದ್ ಎಕರೆ ಚಿಕ್ಕ ಕೊಡಂಗಿಲ್ಲಪ್ಪ ಅಂದ್ರೆ ಬೆಳೆ ಅಲ್ಲ ಆತ ನಮ್ದು. ಲಕ್ಷ ಗಟ್ಟಲೆ ಬಂಡವಾಳ ಹಾಕಿಲ್ಲ, ಐವತ್ ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರ ಟ್ಯಾಕ್ಸ್ ಕಟ್ಟಿಲ್ಲ. ಈ ಎಂ ಎಲ್ ಎ ಕೂಡ ಪಗಾರ ಐತೆ, ಎಂ ಪಿಗೂ ಮುಖ್ಯಮಂತ್ರಿಗೂ ಐತೆ, ಪ್ರಧಾನಮಂತ್ರಿಗೂ ಐತೆ, ಎಲ್ಲ ಅಧಿಕಾರಿಗಳು ಕೂಡ ಊರಾಗ ತಲಾಟಿ ಕೂಡ ಐತೆ. ಊರಾಗ ಒಬ್ಬ ತಲಾಟಿ ನಮ್ಮ ಮಾತು ಕೇಳುವಂತ ಪರಿಸ್ಥಿತಿ ಉಳಿದಿಲ್ಲ ಇವತ್ತು ನಮ್ಮ ರಾಜಕಾರಣಿ ಒಳಗ. ನಮಗ ನಾಚಿಕೆ ಬರ್ತೈತಿ. ಯಾಕಂದ್ರೆ ಒಬ್ಬ ತಲಾಟಿ ನಮ್ಮ ಅಜ್ಜ ಸತ್ತನಪ್ಪ, ಹೊಲ ವಾರಸ ಮಾಡೋದೈತಪ್ಪ, ಆ ಹೋಗಿ ಕೇಳ್ಬೇಕ ನೋಡ್ದ ಏನ್ರಿ ಸಾಹೇಬ್ರ ನಮ್ದು ವಾರಸ ಮಾಡ್ಬೇಕಾಗಿತ್ತು ಅಂತ ನಾವು ನಮ್ಮ ಅಜ್ಜ ಸತ್ ಹೋದಾಗ ನಾವ್ ಇರ್ತು ಹೊಲ ನಮ್ಮದ, ಅವ ತನ್ನ ಇಪ್ಪತ್ತು ಸಾವಿರ ರೂಪಾಯಿ ತಾಪ ಆತ. ಅದಂದ್ರೆ ಹಿರಿಯರ ಒಬ್ಬ ತಲಾಟಿನ ಅನಿಸುವಂತ ಶಕ್ತಿ ನಮ್ಮ ಊರಾಗ ಇಲ್ಲ.
ಇಲ್ಲಿ ಇಲ್ಲಿ ಇಲ್ಲೇ ಇಲ್ಲೇ ಮಾಡಿದ ತಗೋರಿ ಹಂಗೆ ತಲಾಟೆ ಸರ. ಇಲ್ಲಿ ತಲಾಟೆನ ಒಬ್ರದ್ ಹೆಸರು ಹಚ್ಚಿದ ನಾ ಒಬ್ಬಾಕೆ ಮಗಳ ತಳಿ ಆಕೆ ಅರ್ಜಿ ಕೊಟ್ಟಳು. ಇವ್ರ ರೊಕ್ಕ ತಿಂದು ಹಚ್ಚಿ ಬಂದನ್ರಿ. ಒಬ್ಬ ಪಂಚಾಯಿತಿ ಕ್ಲರ್ಕ್ ಎರಡ್ ಸಾವಿರ ರೂಪಾಯಿ ತಿಂದ ಇನ್ನೊಬ್ಬನ ಮನಿ ಹೆಸರು ಹಚ್ಚಿ ಬಂದ.
ಈಗ ಇಲ್ಲ, ಸರಿ ಸರಿ ಐತಿಗಳ. ಈಗ ಈಗ ಜಾಗೃತ ಆಗಿರೋ ಹಿಂದೇನಾಗೈತೆ ಅನ್ನೋದು ಬೇಡ. ಈಗ ತಲಾಟಿನೂ ರಿಪೇರಿ ಮಾಡೋನು, ತಹಸೀಲ್ದಾರು ನಮ್ಮ ಮಾತು ಕೇಳ್ಬೇಕು, ಡಿ ಸಿನೂ ಮಾತ್ ಕೇಳ್ಬೇಕು, ಎಂ ಎಲ್ ಎನು ಮಾತ್ ಕೇಳ್ಬೇಕು.
ಇದೇ ಊರ ಇವರು ಇವನ್ನೆಲ್ಲ ಮಾಡಿದವ್ರು.
ಎಲ್ಲರೂ ಎಂ ಎಲ್ ಎ ಸೆಷನ್ ದಾಗ ನಮ್ಮ ಬಗ್ಗೆ ಮಾತಾಡ್ಬೇಕು. ಹೋಗಪ್ಪ ಕಬ್ಬಿಗೆ ಐದ್ ಸಾವಿರ ರೂಪಾಯಿ ರೇಟ್ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳ್ಬೇಕು. ನಮ್ಮ ಹುಳ್ಳಿಗೆ ಹತ್ತು ಸಾವಿರ ಮಾಡ್ಕೊಂಬ ಅಂತ ಹೇಳ್ಬೇಕು. ನಮ್ಮ ಜೋಳ ತೊಗರಿ ಕಡ್ಲಿ ಏನೇನ್ ಬೆಳೆದು ರೇಟ್ ಮಾಡ್ಕೊಂಡ್ ನೀ ಬಾಪ, ತಹಸೀಲ್ದಾರ್ ನಿಂದ ಏನ್ ಕೆಲಸ ಐತಿ ನೀ ಸರಿಯಾಗಿ ಕೆಲಸ ಮಾಡು, ಡಿ ಸಿ ನಿಂದ ಏನೈತಿ ನೀ ಕೆಲಸ ಮಾಡು, ಎಸ್ ಪಿ ಸಾಹೇಬ ನಿಂದ ಏನೈತಿ ನೀ ಸರಿಯಾಗಿ ಕೆಲಸ ಮಾಡು. ಹೇಳವ್ರ ಯಾರ? ನೀವು ಮಾಲಕರು ಜೀರೋ ಆಗಿರು ಮರಯ. ಅದಕ್ಕಾಗಿ ಸುಧಾರಣೆ ಮಾಡೋದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹೆಬ್ಬಾಳ ಗ್ರಾಮಕ್ಕ ಶಾಲ್ ದೀಕ್ಷೆ ಮಾಡಕ್ ಬಂದು ತಾವೆಲ್ಲರೂ ಜಾಗೃತ ಆಗ್ರಿ, ತಾವೆಲ್ಲ ಶಾಲ್ ಹೆಗಲ್ ಮೇಲೆ ಹಾಕೋರಿ. ಪ್ರತಿಯೊಂದಕ್ಕೂ ಈಗ ನಮ್ಮ ಇಲ್ಲೆಲ್ಲ ಯುವಕರಾಗಿ ಇವತ್ತು ಶಾಲ್ ಹಾಕತ್ರಿ, ಬಹಳ ಸಂತೋಷ ಐತಿ. ನೀವೆಲ್ಲ ನಮ್ಮ ಪಕ್ಷ ಜಾತಿ ಇದನ್ನೆಲ್ಲ ಬಿಡ್ನು, ನಮ್ ಬೆಳೆದ ಬೆಳಿಗ್ಗೆ ಏನಾದ್ರು ಕಬ್ಬಿಗೆ ಐದ್ ಸಾವಿರದ ಐದ್ನೂರು ಸಿಕ್ತು, ಸೋಯಾಬೀನ್ ಹತ್ತು ಸಾವಿರ ಸಿಕ್ತು ಅಂದ್ರೆ ನಾವ್ ಎಲ್ಲೂ ದುಡಿಯಾಕ ಹೋಗ್ಬೇಕಾಗಿಲ್ಲ. ಹೋಗ್ಬೇಕು ಹೊಸ ಅಂಗಿ ಎಂದು ಹಾಕ್ಲಿಲ್ಲ ನಾವ. ಅದ ಅಂಗಿ ಹಾಕುದು, ಅದ ತಾಯಿಗಳಿಗೆ ಅದ ಸೀರೆ ಕೊಡುದು. ಇಲ್ಲಿ ಲೂಟಿ ಮಾಡ್ತಕ್ಕಂಥವ್ರು ಮಾಡತ್ತಾರು. ನಾವು ದುಡಿಯಾ ದುಡಿಯಾತು. ನಾವು ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಮಂದಿ ಇದ್ದ ನಮ್ಮನ್ನ ಹತ್ತು ಪರ್ಸೆಂಟ್ ಮಂದಿ ಲೂಟಿ ಮಾಡಿ ತಿಂದ್ರು. ಮತ್ತ ಸಾವಿರ ಕೋಟಿ ತಿನ್ನ ಊರಾಗ ಬಂದಪ್ಪ ಅಂದ್ರೆ ಹುದ್ದದ ಕಾಲ್ ಬೀಳುದು. ನಮ್ ಪೊಲೀಸ್ ಅಂತಂದ್ರೆ ಅವ್ರು ಸಿಲೋಟ್ ಹೊಡಿದು.
ಅವ್ರ ಹೆಸರು ಸಾವಿರ ಕೋಟಿ ತಿನ್ನಾವ್ ನಾವು ಕಾಲ್ ಬೀಳ್ತು, ಪೊಲೀಸ್ ಅವ್ರು ಸುಲೋಟ್ ಹೊಡೆದು ನೂರು ರೂಪಾಯಿ ತಿನ್ನಾವ್ ನಾವು ಊರೆಲ್ಲ ಕೂಡಿ ಬಡದ್ ಪೊಲೀಸ್ ಕೊಡುದು. ಅಂದ್ರ ಇವೆಲ್ಲ ಬದಲಾವಣೆ ಆಗ್ಬೇಕಪ್ಪ ಅಂದ್ರ ಇದಕ್ಕೆ ಯಾರು ದೇಶದ ಪ್ರಧಾನಮಂತ್ರಿ ಬಂದು ಬದಲಾವಣೆ ಮಾಡುದಿಲ್ಲ, ಯಡಿಯೂರಪ್ಪನೂ ಮಾಡುದಿಲ್ಲ, ಸಿದ್ದರಾಮಯ್ಯ ಮಾಡುದಿಲ್ಲ. ಬದಲಾವಣೆ ಯಾರಾಗ್ಬೇಕಾಗೈತೆ? ನಾವು ಬಹುಸಂಖ್ಯಾತ ರೈತರು, ನಾವು ನಾವು ಮಾಲಕರ ಪ್ರಜೆಗಳು ಈ ದೇಶದಾಗ, ನಾವು ಪ್ರಜೆಗಳು. ಇವೆಲ್ಲ ಆಳುಗಳು ನಾವು ಕೆಲಸ ಬೇಕು ಅನ್ನುವಂತ ಕಾನೂನು ಗೊತ್ತೈತೆ. ಇವತ್ತ ಅದನ್ನ ಮೊನ್ನೆ ಮೂರ್ನಾಲ್ಕು ವರ್ಷದಿಂದ ಎರಡ್ ಮೂರು ವರ್ಷದಿಂದ ಅದನ್ನ ಬದಲಾವಣೆ ಮಾಡಿ ಯಾರು ಬೇಕಾದ್ರೂ ಭೂಮಿ ತಗೋಬಹುದು, ನಾಲ್ಕು ಮಂದಿ ಕೂಡಿ ಒಂದು ಕಂಪನಿ ಮಾಡಿರಪ್ಪ ಅಂತಂದ್ರ ಒಂದ್ ಊರಾಗ ಹನ್ನೆರಡು ನೂರು ಎಕರೆ ಜಮೀನನ್ನ ಜಿಲ್ಲಾಧಿಕಾರಿ ಎ ಸಿ ನಾಲ್ಕು ಮಂದಿ ಸಹಿ ಮಾಡಿದ್ರೆ ಸಾಕು, ನಿಮ್ ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಪ್ರಕಾರ ನಾಲ್ಕು ಪಟ್ಟು ರೊಕ್ಕ ಜಮಾ ಆದ್ರೆ ನೀವು ಬಿಟ್ಟು ಊರ್ ಬಿಟ್ಟು ಹೋಗ್ಬೇಕು ಅಂತ ಕಾನೂನನ್ನು ತಗೊಂಡ್ ಬಂದಾರ. ಹುಷಾರಾಗಿ ನಾವ್ ಇನ್ ಮುಂದೆ ಬದುಕ್ಬೇಕಾಗಿತ್ತು, ನಾವೆಲ್ಲ ಒಗ್ಗಟ್ಟಾಗ್ಬೇಕಾಗಿತ್ತು. ಇದು ಒಂದ್ ಸಣ್ಣ ಉದಾಹರಣೆ ಹೇಳ್ತಾನ, ಇನ್ನ ಸಾವಿರಾರು ವಿಚಾರಗಳನ್ನ ಮಾತಾಡ್ಬೇಕಾಗಿತ್ತು. ಮಾತಾಡ್ಬೇಕಪ್ಪ ಅಂದ್ರ ಕಲಿಬೇಕ. ನೀವು ಬೆಳಿಗ್ಗೆ ಎದ್ದು ಏನ್ ಮಾತಾಡ್ತೀರ? ಯಡಿಯೂರಪ್ಪ ನಮ್ಮ ಹಂಗ, ಸಿದ್ದರಾಮಯ್ಯ ನಮ್ಮ ಹಂಗ, ಮೋದಿ ಹಂಗ. ನಮ್ಮ ಕೈಪಲ್ಯಗೆ ಯಾವಾಗ ರೇಟ್ ಸಿಗ್ತೈತೋ ಮಕ್ಕಳ ಅಂತ ಕೇಳುವಂಗ ಆಗ್ಬೇಕು. ಕಬ್ಬಿಗೆ ಐದ್ ಸಾವಿರ ಯಾವಾಗ ಸಿಗ್ತೈತಿ, ಭತ್ತಕ್ಕೆ ಯಾವಾಗ ಸಿಗ್ತೈತಿ, ರಾಗಿಗೆ ಯಾವಾಗ ಸಿಗ್ತೈತಿ, ತಲಾಟಿ ಯಾವಾಗ ಲಂಚ ತಗೋದ್ ಬಿಡ್ತಾನೋ, ಪಿ ಡಿ ಒ ಯಾವಾಗ ತಗೋದ್ ಬಿಡ್ತಾನೋ, ಇಡೀ ಡಿಪಾರ್ಟ್ಮೆಂಟ್ ಯಾವಾಗ ಭ್ರಷ್ಟಾಚಾರಕ್ಕೆ ಬಿಡ್ತೈತಿ, ಇವ್ರಿಗೆ ಲಕ್ಷ ಗಂಟ್ಲೆ ಪಗಾರ ಕೊಡತ್ತು ನಾವು ಅಂತ ನಮ್ಗೆ ಸಿಟ್ಟು ಬರ್ಬೇಕಾಗೈತೆ. ಇದು ಬರ್ಬೇಕಪ್ಪ ಅಂತಂದ್ರ ಇದು ನಮ್ಮ ಒಳಗ ಬರ್ಬೇಕು. ಬರೇ ಅವ್ನ್ ಸುಮಾರ ಇವ್ ಸುಮಾರ ಯಾರ ಹೆಸರು ಹೇಳ್ಬೇಡ್ರಿ. ನೀವ್ ಹೆಂಗ್ ಒಗ್ಗಟ್ಟಾಗಿರಿ? ಇವತ್ತು ನೂರಾರು ಜನ ಎಲ್ಲ ಕೂತ್ ಚಿಂತೆ ಮಾಡ್ರಿ. ಏ ಇವತ್ತ ಇಷ್ಟು ದಿವಸ ಅನ್ಯಾಯ ಆಗೈತಿ ಇಪ್ಪತ್ತು ವರ್ಷ ಕಾಯಿಪಲ್ಯ ಒಳಗ, ಏನು ಮುಂದೆ ಒಂದ್ ರೂಪಾಯಿ ಅನ್ಯಾಯ ಕೊಡಂಗಿಲ್ಲ. ನಾವು ಮನೆ ಕೂಡ ಹೇಳಿದ್ವಿ ಅಲ್ಲಿ ಬೆಳಗಾವದಾಗ ಮುನ್ನೂರು ರೂಪಾಯಿ ಮಾಡ್ರಿ, ಇನ್ನೂರು ರೂಪಾಯಿ ತಗೊಳಂಗಿಲ್ಲ, ಒಂದ್ ಇಪ್ಪತ್ ಮೂವತ್ತು ರೂಪಾಯಿ ಅಟ ಡಿಫರೆನ್ಸ್ ಇರ್ಬೇಕು. ಒಗ್ಗಟ್ಟಾಗ್ರಿ. ಯಾವ್ದೇ ಪಕ್ಷದಾಗಿರುವರೆ ನಮಗ್ ಸಂಬಂಧ ಇಲ್ಲ. ನಮಗ ರೈತರಿಗೆ ಅನ್ಯಾಯ ಆದ್ರ ಕುದಿಬೇಕು, ನಮಗ ಏನ್ಬೇಕ ಹದಿನೈದು ದಿವಸನಾಗ ಬಾಕಿ ಕೊಡದ್ರ ಯಾಕ್ರೋ ಅಂತೇಳಿ ಕೇಳುವಂತದ್ ನಿಮ್ ಸಿಟ್ಟು ಬರ್ಬೇಕು. ಶ್ರಮ ನೀವು ಪಡತ್ತೀರಿ, ಫಲ ನಿಮ್ಮದೈತೆ. ಹುಡುಗರ ಇವತ್ತು ಶ್ರೀಮಂತರಾಗತ್ತಾರ. ಅದೇ ನಲವತ್ತು ಮಂದಿ ವ್ಯಾಪಾರ ಮಾಡ್ತಾರ, ಅವ್ರೆಲ್ಲ ಬಹುಸಂಖ್ಯಾ ಶ್ರೀಮಂತರಾಗಿದ್ದಾರ. ಅದ್ರೊಳಗಂತೂ ಒಬ್ಬ ಮಹಾನ್ ಪುಣ್ಯಾತ್ಮ ಏನ ಅವ ರಾಜ್ಕುಮಾರ್ ಹಿಡ್ತಾನೋ ಅವ ಈಗ ಸದಾ ಒಂದು ಹೊಸ ಎ ಪಿ ಎಂ ಸಿ ಕಟ್ಕೊಟ್ಟು ರೊಕ್ಕ ಮಾಡಿದ ನಾವು. ಇವತ್ತು ಯಾಕೆ ಕರ್ನಾಟಕ ರಾಜ್ಯ ರೈತ ಸಂಘವನ್ನ ವ್ಯಾಪಾರದಲ್ಲಿ ಉದ್ಘಾಟನೆ ಮಾಡುವಂತ ಸಂದರ್ಭ ಬಂತು? ತಾವೆಲ್ಲ ಇವತ್ತ ಈ ಗ್ರಾಮದಲ್ಲಿ ನೂರಾರರಿಂದ ಎರಡ್ನೂರು ಜನವರೆಗೆ ಇವತ್ತು ಸಾಲನ್ನ ಹಾಕ್ಲಿಕ್ಕೆ ಒಂದು ಹವ್ಯಾಸವನ್ನ ಯಾಕೆ ಬಂತಪ್ಪ ಅಂತಂದ್ರ, ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದಿಂದ ಒಂದು ನಿಮ್ಮ ಕೈಪಲ್ಯ ಏನೋ ಒಂದು ಬಾಜಿ ಮಾರ್ಕೆಟ್ ಇತ್ತು. ಬಾಜಿ ಮಾರ್ಕೆಟ್ದಾಗ ಇಪ್ಪತ್ತು ವರ್ಷದಿಂದ ಈ ಏನೋ ಒಂದು ಮೂವತ್ ನಲ್ವತ್ ಮಂದಿ ವ್ಯಾಪಾರ ಮಾಡ್ತಿದ್ರು. ಅದಕ್ಕೊಬ್ಬ ರಾಜ್ಕುಮಾರ್ ಏಜೆಂಟ್ ಒಬ್ಬ ಇದ್ದ. ನಮ್ಮ ನಿಡಸೋಸಿ ಸ್ವಾಮಿಗಳವ್ರ ಹೆಸರು ಹೇಳಿ ಇವನ್ನೆಲ್ಲವನ್ನ ಲೂಟಿ ಮಾಡತ್ತಿದ್ದ ಪ್ರತಿನಿತ್ಯ. ಹೌದಲ್ರಿ? ಯಾಕಂದ್ರೆ ನಾವೆಲ್ಲ ಈ ಸ್ವಾಮೀಜಿ ಅವರ ಪೂಜರ ಅಂದ್ರೆ ಏನಾಕೈತಿ, ಏ ಪಾಪ ಇರ್ಲಿ ಬಿಡಪ್ಪ, ಅಲ್ಲಿ ಏನಾರು ಅಂದ್ರು ಸ್ವಾಮಿಗಳು ಪೆಟ್ಟತ್ತೈತಿ ಆಮಲ್ಲ ಅಂತೇಳಿ ನಾವೆಲ್ಲ ಶಾಂತರಾಗಿದ್ದು. ಯಾವಾಗ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ನಾಗರಾಜ್ ಅವ್ರಿಗೆ ಗೊತ್ತಾತು, ಸಂಜು ಅವ್ರಿಗೆ ಗೊತ್ತಾತು, ಮತ್ತ ನಮ್ಮೆಲ್ಲಾ ಮುಖಂಡರಿಗೆ ಗೊತ್ತಾತು. ತಾವೆಲ್ಲ ಗ್ರಾಮದ ಮುಖಂಡರು ಕೂಡಿ ಇಲ್ಲ ಹಿಂಗೆಲ್ಲ ಅನ್ಯಾಯ ಆಗತ್ತೈತಿ ನಮಗ, ಹೆಂಗ್ ಮಾಡೋದು ಅನ್ನುವಂತ ಸಂದರ್ಭದಾಗ ನೆದರಿಗೆ ಬಂತು. ಅವಾಗ ಕೂಡ ಆ ಸಂಜು ಅವ್ರು ನನಗೆ ಹೇಳಿ, ಏ ಅದೇನ್ ನೋಡಪ್ಪ ನಿನ್ನ ಬಗೆಹರಿಸತ್ತನ್ಯ, ನನಗೂ ಅಷ್ಟಿದ್ರ ಬದಲು ಗೊತ್ತಿದ್ರಿಕ್ಕಿಲ್ಲ. ಆದ್ರೂ ಇಲ್ರಿ ಅಧ್ಯಕ್ಷರೇ, ಬರ್ಬೇಕು, ನೀವು ಯಾವಾಗ ಬರ್ತೀರಿ ನಾವು ಇಟ್ಕೋತು, ನೀವು ಬರ್ಲಿಲ್ಲ ಅಂದ್ರ ಸಮಸ್ಯೆ ಇಲ್ಲಿ ಆಗುದಿಲ್ಲ, ಅದು ಇಪ್ಪತ್ತು ವರ್ಷದ ಬಹಳ ದೊಡ್ಡ ಗತಿ ಐತಿ ಅಂತ ಹೇಳಿ.
ಅವೇನು ಕೊಟ್ಟಿದೆ ಇಲ್ಲಿ ಹೆಸರ ಹಾಂ ಗಪ್ ಕುಂದ್ರ ಗಪ್ ನಿಲ್ಲಂದ್ರ.
ಅವಾಗ ನಾನೊಂದು ಯಾವ್ದೋ ಬೇರೆ ಗದ್ದಲ ಇತ್ತು, ಆದ್ರೂ ಕೂಡ ಬರ್ಲೇಬೇಕನ್ನುವಂತ ಸಂದರ್ಭಕ್ಕ ಬಂದು ಬಹುಶಃ ನಾಲ್ಕು ಗಂಟೆ ಆಗಿತ್ತಲ್ಲ, ನಾಲ್ಕು ಗಂಟೆ ಆಗಿತ್ತು. ಅವಾಗ ಮಳಿ ಕೂಡ ಸಣ್ಣಗೆ ಪ್ರಾರಂಭ ಇತ್ತು. ಅವತ್ತೊಂದ ಸುಮಾರು ಎಷ್ಟು ಜನ ಸೇರಿರಿ ತಾವೆಲ್ಲರೂ ಕೂಡ ಬಹಳ ಬಹಳಷ್ಟು ಜನ ಅವತ್ ಕೆಲವು ಜನ ಬಂದಿರಿ. ಅವಾಗ ಏನು ಮಾಡ್ಲಿಲ್ಲ ನಾವು. ಈ ರೈತರಿಗೆ ಏನೇನೇ ಆಗೈತಿ ಎಲ್ಲ ಮಾಹಿತಿ ತಗೊಂಡು ಅವಾಗ ಒಬ್ಬೊಬ್ಬನ ಕರೆ ಕರೆಸಿ ಏನೇನು ಯಾರೇನು ಒದರಾಡ್ಯಾರು, ಯಾವೇನು ಮಾತಾಡ್ಯಾನು, ಏನೈತಿ ತಹಸೀಲ್ದಾರ್ನು ಕರೆಸಿದ್ದೆ ಅವತ್ತ, ಸಿ ಪಿ ಐ ಕೂಡ ಬಂದಿರು, ಆ ಪುರಸಭೆ ಆ ಮೆಂಬರ್ಗಳು ಕೂಡ ಬಂದಿರು, ಮತ್ ಕೆಲವು ಮುಖಂಡರು ಬಂದಿರು.
ಬರ್ತಾನೆ ಬರ್ತಾನೆ ಇನ್ನೊಂದು ತಾಸು ಬರ್ತಾನೆ.
ಆ ಹಕೀಕತಿನ ನಮಗೂ ಪಕ್ಕ ಗೊತ್ತಿದ್ರಿಕ್ಕಿಲ್ಲ. ಅವತ್ತ ಇದು ನಮ್ಮ ಹುಲಿ ಪಾಪ ಇಲ್ಲಿ ನಿಮ್ಮೂರವ್ರ ಹೆಬ್ಬಾಳದವ್ರ ಮಲ್ಲಯ್ಯ ಅವರ ಮತ್ತ ಇನ್ನೊಬ್ರು ನಮ್ಮ ಹಿರಿಯದವ್ರ ಲೆಕ್ಕಪತ್ರ ಹಿರಿಯ ದೂರದವ್ರ ನಿಂತಾರ ಅವ್ರ. ಇವರೆಲ್ಲ ಸ್ಟೋರಿ ಹೇಳಾಕತ್ರ ಈ ರೀತಿ ಇಲ್ಲಿ ಹೆಂಗ ಹಗರಣ ಮಾಡ್ತಾರೋ ಹಂಗೈತಿ ಹಿಂಗೈತಿ ಅಂತ ಹೇಳಿ. ಅವಾಗ ನಾವೆಲ್ಲರೂ ಕೂಡಿ ಅವ್ರಿಗೆ ಪ್ರಶ್ನೆ ಮಾಡಿದ್ವು, ನಮಗೇನ್ ಅಜಾಬ್ ಆತು, ಕಷ್ಟಪಟ್ಟು ದುಡಿಯವ್ರು ನಾವ, ಭೂಮಿ ನಮ್ಮದ ಹೌದಿಲ್ಲ, ನೀರ್ ಹಸವ್ರ ನಾವ, ಎಲ್ಲ ಶ್ರಮ ಪಡೋರ್ ನಾವ, ಇಡೀ ಮನೆ ಮಂದೆಲ್ಲ ಕೂಡಿ ಕಾಯಿಪಲ್ಯ ಹರಿದು ಹೋದ್ ಕೊಟ್ಟ ಅವ್ರು ಒಂದ ನಿಮಿಷನಾಗ ಅರ್ಧ ಗಂಟೆ ಒಳಗೆ ಡಬಲ್ ಲಾಭ ತಗೊಂಡವ್ರೆಲ್ಲ ಶ್ರೀಮಂತರಾಗತ್ತಾರು. ಮತ್ತ ಅದೇ ರೀತಿಯೊಳಗ ಒಂದ ಸಣ್ಣ ಬ್ಯಾಗ್ ಎಷ್ಟದ್ರ ಚೀಲ ತೋರ್ಸನ, ಒಂದ್ ಐದ್ ಕೆಜಿ ಹತ್ತು ಕೆಜಿ ಬಾಳ ಅಂತಂದ್ರ ಬ್ಯಾಗ್ ಐದ್ ಕೆಜಿ ಇದ್ರು ಅದಕ್ಕೆ ಹತ್ತು ರೂಪಾಯಿ ತಗೋತಿದ್ದ, ಹತ್ತು ಕೆಜಿ ಇದ್ರು ಅದಕ್ಕೆ ಹತ್ತು ರೂಪಾಯಿ. ಪಾಪ ನಮ್ ರೈತರು ಏನ್ ಮತ್ತೊಂದ್ ಎಕರೆಕ ಒಂದ್ ಹತ್ತು ಹದಿನೈದು ಬ್ಯಾಗ್ ಇರ್ತಾವು, ಸುಮಾರ ಒಬ್ಬಗ ಎರಡೆರಡು ನೂರು ರೂಪಾಯಿ ಹೊಂಟಿತ್ತು. ಈ ರೀತಿ ಸುಮಾರು ನಮ್ಮ ಸಾವಿರಾರು ಮಂದಿ ರೈತರು ಬರೋವ್ರ, ಅವ್ರ ನಲವತ್ತೈವತ್ತು ಮಂದಿಪ್ಪ ಅಂದ್ರ ದಿವಸ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಕತ್ತಿರ ಅವ್ರು. ಅಲ್ಲಿ ನೋಡುದು ಎಲ್ಲ ಕೊಳಚೆ ಐತಿ ಸುತ್ತ ಹಾದ. ಏನ್ ಇಪ್ಪತ್ತು ವರ್ಷದಿಂದ ಸ್ವಾಮಿಗಳು ಏನ್ ಜಾಗ ಕೊಟ್ಟಾರೋ ಏನ್ ಜಾಗ ಅಷ್ಟೇ ಉಳ್ದೈತೆ, ಹೌದಲ್ಲ? ಏನು ಕೂಡ ಡೆವಲಪ್ಮೆಂಟ್ ಮಾಡಿಲ್ಲ. ನಾವೆಲ್ಲ ಅಭ್ಯಾಸ ಮಾಡಿದ್ವು, ಇವ್ರಿಗೂ ಪಕ್ಕ ನಿಮ್ಮವ್ರಿಗೆ ಅದನ್ನ ತರಕ್ ಕೂತಿರ್ಕಿಲ್ಲ. ನಾನ ಈ ರೀತಿ ಹಿಂಗ ಹಿಂಗ ಲೆಕ್ಕ ಹಾಕಂದ್ರೆ ನಂಗೆ ತಲ್ಯಾಗ ಬರಾಕೈತು. ಅವಾಗ ನಾವು ಸಹಜ ಒಂದ್ ಮೂರ್ ಕೋಟಿ ರೂಪಾಯಿ ಲೆಕ್ಕ ಹಾಕಿದ್ವಲ್ಲ, ಅದ ನಮ್ಮ ನಿಮ್ ಹಿರಿಯ ಇದ್ದ ಹಿಂದಾಡಿಸಿ ಆಡಿಸ್ಬಿಟ್ಟು ಅವ ಬರ್ಕೊಂಬಂದ ವರ್ಷಕ್ಕೆ ಹದಿನೆಂಟು ಕೋಟಿ ರೂಪಾಯಿ ಮೋಸ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗಿತ್ತು. ನಿಮ್ ಬಹುಶಃ ನಿಮ್ ಭಾಗದ ಶಾಸಕರ ನಿಖಿಲ್ ಕತ್ತಿ ಅವ್ರಿಗೂ ಕೂಡ ಒಂದು ಸಭೆ ಮಾಡಿ ಕಾರ್ಖಾನೆ ಒಳಗೆ ಅವ್ರಿಗೂ ಕೂಡ ಲೆಕ್ಕವನ್ನು ಕೊಟ್ಟು ಇವೆಲ್ಲ ಘಟನೆಗಳು ಇಲ್ಲಿವರೆಗೆ ನಡ್ತಾವ. ಒಬ್ಬ ಬರೇ ಒಬ್ಬ ಅಲ್ಲಿ ಇರ್ತಕ್ಕಂಥ ಕಾಂಟ್ರಾಕ್ಟ್ ಸಾಹೇಬ ಆ ಅದನ್ನ ಅಲ್ಲಿ ಆ ರೀತಿ ಘಟನಾತ್ಮಕವಾಗಿ ಚಟುವಟಿಕೆಗಳು ನಡೆಸತ್ತಿರ. ಅವತ್ತ ಏನ್ ಬಂದ್ರು ಏನ್ ನಾವ ಏ ಸ್ವಾಮಿಗಳು ಹೆಂಗ್ ಹೇಳ್ತಾರ ಹಂಗ ಕೇಳ್ತೇನ್ರಿ ನಾವ್, ಹಿಂಗ್ಯಾಕ್ ಮಾಡ್ತಾನಪ್ಪ ಅನ್ನತಿದ್ನ. ನಾ ಇವಂದ್ ಏನ್ ಗತ್ತ ಅಂತ ಗೊತ್ತಾತ್ ನನಗೆ, ಹಿಂದಾಗಡ್ಸೆ ಗೊತ್ತಾಗಕೈತ. ಬಹುಶಃ ಇವ ಸ್ವಾಮಿಗಳು ಏನ್ ಮಾಡತ್ತಾನಪ್ಪ ಅಂತಂದ್ರ ಎಲ್ಲಾರು ತೆಪ್ಪಿ ಒಂದ್ ಇಟ್ರೆ ಒಂದ್ ಲಕ್ಷ ಐವತ್ ಸಾವಿರ ಎಲ್ಲಾರು ಖರ್ಚು ಮಾಡ್ತಿರ್ಬೇಕು ವರ್ಷದಾಗ ಊಟಕ್ಕ ಅದಕ್ಕ ಇದಕ್ಕ. ಸ್ವಾಮಿಗಳು ಪಾಪ ಅವರು ಮೋಸ ಹೋಗ್ಯಾರು. ಯಾಕಂದ್ರ ವರ್ಷಕ್ಕ ನಾಲ್ಕೈದು ಕೋಟಿ ಹತ್ತು ಕೋಟಿ ರೂಪಾಯಿ ಲೂಟಿ ಮಾಡಿ ಏನೂ ಕೂಡ ಅಲ್ಲಿ ಬರ್ತಕ್ಕಂತ ಜನಾಂಗಕ್ಕ ಆ ಏನು ಡೆವಲಪ್ಮೆಂಟ್ ಮಾಡಿಲ್ಲ.
ಏನ್ ಕಾಯಿಪಲ್ಯದ ಏನಪ್ಪಾ ಬಂದವ್ರಿಗೆ ಅವ್ರಿಗೆಲ್ಲ ಹೈಟೆಕ್ ವ್ಯವಸ್ಥೆ ಐತಿ, ಟಾಯ್ಲೆಟ್ ಕೂಡ ಅಲ್ಲಿ ಹತ್ತತ್ತು ರೂಪಾಯಿ ರೊಕ್ಕ ತಗೋತಾನ, ಟಾಯ್ಲೆಟ್ ಹತ್ತು ರೂಪಾಯಿ ತಗೋತಾನು. ಮತ್ತೇನೇನೋ ಏನೇನೋ ನಮ್ಮ ಹಿರಿಯರ ಲೆಕ್ಕ ಹೇಳಿದ, ಹಿಂಗೆಲ್ಲಾ ಲೆಕ್ಕ ಕೇಳಿದ್ರೆ ಎಲ್ಲರಿಗೂ ಹುಚ್ಚ ಹಚ್ಚಾಕ್ ಚಲೋ ಆತ್. ಅವಾಗ ಎಲ್ಲರಿಗೂ ಅವ್ರ ಕಮಿಟಿ ಅವ್ರ ಅನ್ನಕತ್ರ ಅಲ್ಲ, ಅವನು ನಮ್ಗ ಗೊತ್ತಿದ್ರಿಕಿಲ್ಲ ಅಂದ್ರೆ ಏನ್ ಸುಳ್ಳು ಅಂದ್ರೋ ಕರೆ ಅಂದ್ರೋ ಗೊತ್ತಿಲ್ಲ. ಅಂದ್ರ ಈ ರೀತಿ ಸ್ವಾಮಿಗಳ ಮಠದಾಗಿನವ್ರು ಇಲ್ಲ ಸಂಜೆ ಅವತ್ತ ಏ ನಮಗೂ ಗೊತ್ತಿದ್ರಿಕಿಲ್ಲ, ಇದು ನಿಮ್ಮನಿ ಕೋಟಿ ಗಂಟೆ ಬರೋದಂತೇಳಿ ಇವ್ರ ರೊಕ್ಕ ಹದಿನೈದು ಲಕ್ಷ ಹನ್ನೆರಡು ಲಕ್ಷ ಅಷ್ಟೇ ನೋಡವ್ರ. ಆಮ್ಯಾಲ ಈ ಲೆಕ್ಕ ಎಲ್ಲ ಗೊತ್ತಾದ ಮಂತ್ ಈಗೆಲ್ಲ ಜಾಗೃತ ಆಗ್ಯಾರು. ಏ ನೀವು ಫ್ರೀ ಅಂದ್ರು ಮಾಡ್ತೀರಿ, ನೀವ್ ಹೆಂಗ್ ಹೇಳ್ತೀರಿ ಹೆಂಗ್ ಕೇಳ್ತೀವಿ, ಇವತ್ ಯಾಕೆ ಅನ್ನತ್ತಾರತ್ತಂದ್ರ ಅದಕ್ಕೆಲ್ಲಾ ಕಾರಣ ನೀವ. ಅವಾಗ ಯಾವಾಗ ಹೆಗಲ ಮೇಲೆ ಬಂದೂಕ್ ಬರಾಕ್ ಚಾಲೋ ಅದು, ಅವಾಗ ಅವ್ರಿಗೆ ಭಯ ಬರಾಕ್ ಚಾಲೋ ಆತು. ಏ ಇನ್ ರೈತರು ಒಕ್ಕಟ್ಟಾದ್ರು, ರೈತರು ಶಾಣೆ ಆದ್ರು, ನಾವೇನಾರ ಮೋಸ ಮಾಡ್ರಪ್ಪ ಅಂದ್ರ ಇವ್ರು ನಮ್ಮನ್ನ ಕಡಿತಾರೋ ಅನ್ನುವಂಥದ್ದು ಅವ್ರಿಗೆ ಭಾವನಾತ್ಮಕವಾಗಿ ಚಾಲೋ ಆತು. ನಾವು ಕೂಡ ಡಿ ಸಿಗೆ ತಂದು ಎಸ್ ಪಿಗೆ ನೆದರಿಗೆ ಈಗಾಗಲೇ ತಗೊಂಡ್ಬಂದು ಈಗಾಗಲೇ ನಮ್ಮ ಹೋರಾಟ ನಿಮ್ಗೆಲ್ಲರಿಗೂ ಏನೈತಪ್ಪ ಅಂತಂದ್ರ ಸ್ವಾಮಿಗಳ ಮ್ಯಾಲ ನಾ ಬಾಳ ಪ್ರೀತಿ ಅದು. ಯಾಕಂದ್ರ ನಮ್ಮ ಸಮಾಜದ್ದಾತು ನಮಗೊಂದ್ ಗೌರವ ಐತಿ. ನಿಡಸೋಸಿ ಮಠ ಅಂದ್ರ ದೊಡ್ಡ ಮಠ, ಅವ್ರಿಗೆ ಐದಾರು ನೂರು ಎಕರೆ ಜಮೀನ್ ಐತಿ ಮತ್ತು ಕೂಡ ಸಾಕಷ್ಟು ಆಸ್ತಿಗಳು ಅದಾವ. ನಮಗ government A P M C ಈಗಾಗಲೇ presently A P M C ಐತಿ. ಆ ಎ ಪಿ ಎಂ ಸಿ ಒಳಗ ಇದ್ರ ಇಬ್ಬರು ಅಧಿಕಾರಿಗಳು ನೇಮಕ ಮಾಡ್ಯಾರ, ಸರ್ಕಾರನ ಪಗಾರ ಕೊಟ್ಟ ನಮ್ದ ಕೆಲಸ ಮಾಡಕ್ಕಾಗಿದಾರ ಅವ್ರ. ಕೇಳ್ಬೇಕಲ್ಲ, ದಸ್ಕಿರ್ ಚಲೋ ಪಾಲಿಸಿ ಮಾಡ್ತಾನವ ಏನಂತೇಳಿ, ಏ ಇಲ್ಲ ಹಿಂಗಾಗೈತಿ ಏ ತಮ್ಮ ಅದನ್ನ ನೋಡು, ಏನ್ ನೋಡಿ ಇನ್ನೊಂದ್ ರೂಪಾಯಿ ಹಾಕು ನಮ್ ಭಿಕ್ಷುಕ್ರ ಮಾಡ್ಯ ನಾವು. ಅದಕ್ಕಾಗಿ ಯಾರು ಇವ್ರು ಯಾರಿಗೂ ಎದುರು ಮಕ್ಕಳಲ್ಲ, ಅದು A P M C shift ಆಗ್ಬೇಕು ಅನ್ನುವಂಥದ ನಿಮ್ದೆಲ್ಲಾರು ರೈತರು ಒತ್ತಾಯ ಆಯ್ತೇನ್ರಿ? ಹಂಡ್ರೆಡ್ ಪರ್ಸೆಂಟ್ ಮಾಡೋಣ, ಅದಕ್ಕೆ ಕಾಲಾವಕಾಶ ಐತಿ, ಈಗೇನ್ ತೊಂದರೆ ಇಲ್ಲ. ಈಗ ಯಥಾಸ್ಥಿತಿ ಕೆಲವು ಜನ ಇಡೀ ಹಾ ಈಗ ತ್ರಿಪಾಸ್ ಐತಿ, ಈಗೇನ್ ಜಕಾತಿನೂ ಇಲ್ಲ ಪಕಾತಿನೂ ಇಲ್ಲ ಏನೂ ಇಲ್ಲ, ಡೈರೆಕ್ಟ್ ಐತಿ, ಈಗ ಚಾಲೋ ಇರ್ಲಿ, ಅದಕ್ಕೆ ಒಳ್ಳೆ ಕಾಲ್ ಬರ್ತೈತಿ. ತಾವೆಲ್ಲ ಹೆಂಗ್ ಊರಾಗ ನೂರಾರು ಎರಡ್ನೂರು ಚಾಲ್ ಹಾಕತ್ತೀರಿ. ಪ್ರತಿಯೊಂದು ಹಳ್ಳಿಯನ್ನ ನಿಮ್ಮ ಹುಕ್ಕೇರಿ ತಾಲೂಕದಾಗ ಇರ್ತಕ್ಕಂತ ಅರವತ್ ಎಪ್ಪತ್ತು ಹಳ್ಳಿಯನ್ನ ಸುಮಾರು ಒಂದು ತಿಂಗಳು ಎರಡು ತಿಂಗಳು ಸಂಘಟನೆ ಮಾಡೋಣ, ಒಂದ್ ತಿಂಗಳು ನಂತರ ಎಲ್ಲ ಕೂಡಿ ಕೂಡುನು. ಆಮೇಲೆ ನೀವು ಕೂಡಿ ಅವ್ರ ಜಿಲ್ಲಾ ಉಸ್ತುವಾರಿ ಡಿ ಸಿ ಯಾರ್ಯಾರಿಗೆ ಬೇಕಲ್ಲ ಈ ಸಂಬಂಧಪಟ್ಟವ್ರ ಕರ್ಸುನು, ಆಟೋಮೆಟಿಕ್ ನ್ಯಾಯ ಅವ್ರು ಕೊಡ್ಲೇಬೇಕಾಕತಿ. ಯಾರು ಜಿಗದಾಡ್ರು ನೋಡು ಅದೆಲ್ಲ ವೇಸ್ಟ್ ಐತಿ. ಸ್ವಾಮಿಗಳು ನಾವು ಪ್ರೀತಿ ಅದು ಒಂದ್ ಚೀಲ ಜೋಳ ಕೊಡ್ನು ಅವ್ರಿಗೆ, ಮನಿಗ್ ಬಂದ್ರೆ ಒಂದ್ ಚೀಲ ಜೋಳ ಕೊಡ್ನು, ಪಟ್ಟಿನೂ ಕೊಡ್ನು ಮಾಡ್ನು. ಸ್ವಾಮಿಗಳ ಮ್ಯಾಲ ಲೂಟಿ ಮಾಡ್ತಕ್ಕಂತ ಅವ ಯಾವ ಕೋಟಿ ಗಂಟ್ಲೆ ಲೂಟಿ ಮಾಡ್ಯಾನು, ಮೊದಲು ಅವನೇನ ಐವತ್ತು ಕೋಟಿ ಆಸ್ತಿ ಮಾಡ್ಯಾನ, ಅದನ್ನೆಲ್ಲ ಮಠಕ್ಕೆ ಹೆಸರಲ್ಲಿ ಬರೀಲಿ, ಇಂಡೈರೆಕ್ಟ್ಲಿ ಡಿಸ್ಕಷನ್ ಮಾಡಿ. ಹೌದಲ್ಲ? ಮತ್ತ ಈಗ ನಾವೇನ ಏನ್ ತಿಳ್ಕೊಂಡಿದ್ದು, ಎಲ್ಲ ಮಠಕ್ಕೆ ಹೋಗೈತಿ ಆಮೇಲೆ ತಿಳ್ಕೊಂಡಿದ್ದು, ಮಠಕ್ಕೆ ಹೋಗಿಲ್ಲ, ಮಠಕ್ಕೆ ಹನ್ನೆರಡು ಲಕ್ಷ ಅಟ್ಟ ಹೋಗೈತಿ. ಇಪ್ಪತ್ತು ವರ್ಷದಾಗ ಅಷ್ಟ ಬಾಳ ಅಂದ್ರೆ ಮಠಕ್ಕೆ ಒಂದ್ ಎರಡು ಕೋಟಿ ರೂಪಾಯಿ ಹೋಗೈತಿ. ನೂರು ಕೋಟಿ ಪಡೆದಿರ್ತಕ್ಕಂಥ ರಾಜ ಬೇರೆ ಅದನು, ಬಹುಶಃ ಆ ರಾಜನು ಕೂಡ ಆ ಬಿಟ್ಟು ಹೋಗ್ಯಾನ ಅಂತೇಳಿ ನಮ್ಮ ಯಾರೋ ಹಿರಿಯರು ಹೇಳತ್ತಾರ. ಬಿಟ್ಟು ಮತ್ತೇನು ಕಮಿಟಿಯನ್ನು ಚೇಂಜ್ ಮಾಡ್ಕೋತಾರ ಅಂತೇಳಿ ನಮ್ಮ ಅಣ್ಣರು ಬಹಳಷ್ಟು ಲೀಡರ್ಗಳು ಹೇಳತ್ತಾರು. ಇದು ಒಂದು ಉದಾಹರಣೆ.
ಚಾಲ ಆಗ್ತೀರಿ ಅಂತೇಳಿ ಎಲ್ಲರೂ ಹೇಳ್ತೀರಿ. ಕೈ ಹತ್ರ ಮಾಡ್ರಿ, ನಿಮ್ಗೆ ಘೋಷಣೆ ಆಗ್ತು. ಬಾಳ ಏನಾಗೈತಪ್ಪ ಅಂದ್ರ ನಾವ ಇಲ್ಲಿವರೆಗೆ ಎಲ್ಲರಿಗೂ ಜೈವಾಗಲಿ ಅಂತ ಅನ್ನೋದು. ಈ ದೇಶದಾಗ ನಾವು ರೈತರ, ನಮ್ಗೆ ಯಾರು ಜೈ ಅನ್ನೋರಿಲ್ಲ. ಇವತ್ತ ನಮಗ್ ನಾವ ಜೈ ಅನ್ಬೇಕಾಗೈತಿ. ಜೋರಾಗಿ ಘೋಷಣೆ ಹಾಕ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹೆಬ್ಬಾಳ್ ರೈತರಿಗೆ, ಹೆಬ್ಬಾಳ್ ರೈತ ತಾಯಂದಿರಿಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ಯುವಕರಿಗೆ, ಹೆಬ್ಬಾಳ್ ರೈತ ತಾಯಂದಿರಿಗೆ, ರೈತ ಹೋರಾಟಕ್ಕೆ ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ.